ಮಾತು ಮಾತಾಡೋದು ದೊಡ್ಡ ದೊಡ್ಡ ಎತ್ತಿಗೆ ಎಮ್ಮಿ ಎಳೆಯುವಂತವ.
ಹಾ
ಕಡೆಗೆ ಮತ್ತೆ ವಿಷಯ ಈ ಸಂತೆಯಲ್ಲಿ ಮಾಡೋದು ಕಾಯಿಪಾಲಿ ಬಜಾರ್ದಾಗ.
ಕಾಯಿಪಲ್ಲೆ ಬಜಾರ್ದಾಗ ಹೆಂಗ ಮಹೇಶ?
ಪಿಂಟು ಮಾಸ್ತರ ಬಾಯಿಲಿ ಹೇಳುವುದು ಬ್ರಹ್ಮಜ್ಞಾನ, ಒಳಗೇನಿಲ್ಲ ಮುರಾದಿ ಮಣ್ಣ ಆಗಬಾರ್ದು.
ಏ ಹನುಮಂತ ಗೊತ್ತಾನ್ರಿಪ್ಪ.
ಎದಿ ಮೇಲೆ ಯಾರು ಕೂತಿರೋ ಅಪ್ಪ ಅನ್ನುವಂಥದ್ದು ಮಗನಿಗೆ ಗೊತ್ತಿಲ್ಲ.
ಹಾ ಹಾ
ಗೊತ್ತಿರ್ಲಿಲ್ಲ ಅಂದ್ರೆ ಹಿಂಗೆಲ್ಲ ಆಗ್ತಾವ ಕೆಲಸ.
ಏ ಆಗ್ತಾವಲ್ರಿಪ್ಪ.
ಬಾವು ಒತ್ತಾಟೆ ಆಗ್ಬಾರ್ದು, ಬರೀ ಒತ್ತಾಟೆ ಆಗ್ಬಾರ್ದು.
ಹಾ ಹಾ
ತಮ್ಮ ಕೇಳ್ತಾನೆ ಸರ್ವಜ್ಞ ಕವಿ,
ಹೌದಲ್ರಿಪ್ಪ, ಹೌದು.
ಒಂದು ದೈವ ಇನ್ನೊಂದು ಪ್ರಯತ್ನ,
ಹಾ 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 ಹಾ
ಎರಡು ವಿಷಯಗಳಲ್ಲಿ
ಹಾ
ದೈವದ ಪಾಲವನ್ನ ನಾವು ಹಿಡ್ಕೊಂಡಿದ್ದೆವು.
ಏ ಹಿಡ್ಕೊಂಡಿದೇವಲ್ರಿಪ್ಪ.
ಪ್ರಯತ್ನದ ಪಾಲ ಪಿಂಟು ಮಾಸ್ತರ್ಗೆ ಬಂದದ.
ಹಾ ಏ ಬಂದತ್ತಲ್ರಿಪ್ಪ ಗುರುಜಿಯವ್ರ.
ಅವರು ಹೇಳಿದ್ರು,
ಏನ್ ಹೇಳ್ತಾರಿಪ್ಪ?
ವಶಿಷ್ಠ ಋಷಿಗಳಿಗೆ ಮತ್ತು ವಿಶ್ವಾಮಿತ್ರ ಋಷಿಗಳಿಗೆ ಕದನ ಬಿತ್ತು.
ಹೌದು.
ಆ ನ್ಯಾಯ ಬಗೆಹರಿಬೇಕಾದ್ರ
ಹಾ
ಆ ನ್ಯಾಯ ಬಗೆಹರಿಬೇಕಾದ್ರ ಅಗಸ್ತ್ಯ ಮುನಿಗಳು, ಸೂರ್ಯದೇವ, ಆದಿಶೇಷ ಬರಬೇಕಾಗಿತ್ತು.
ಹೌದು.
ಅವರೆಲ್ಲ ಸವಿಸ್ತಾರವಾಗಿ ಒಂದು ತಾಸ ಹೇಳ್ಯಾರ ನಿಮ್ಮನ್ನೆಲ್ಲಾರನ್ನು ಉದ್ದೇಶಿಸಿ.
ಹಾ ಹಾ ಹೇಳ್ಯಾರಲ್ರಿಪ್ಪ.
ಅದು ಕಾರ್ ಏಕಕ ಓ ಅವನಿಗೆ ಅಂಗಡಿ ತೆಗಿತು ಒಪ್ಪ ಬೆಳಗು ಮುಂಜಾನೆ ಸಮಯದಾಗ ರೊಕ್ಕ ಕೊಟ್ಟು ನಮ್ಮನ್ನ ಯಾಕೆ ಕರೆಸಿರಿ ಇಲ್ಲಿ?
ಆಗೈತ್ರಿಪ್ಪ, ಚೊಕ್ ಬಂಗಾರ ಕೂಡ್ಯಾರಿಪ್ಪ, ಮಾಡ್ಬೇಕ ಹೋಗ್ಬೇಡ್ರಿ. ಇನ್ನೊಂದ್ ತಾಸ
ಇರ್ಲಿ ಇರ್ಲಿ.
ಇರ್ಲಪ್ಪ, ಯಪ್ಪ ಯಪ್ಪ ಇರ್ಲಿ ಅಪ್ಪ.
ಅಗಸ್ತ್ಯ ಮುನಿಗಳ ಮತ್ತು ಸೂರ್ಯದೇವ ಆದಿಶೇಷನ
ಹಾ ಹಾ
ಕರ್ಯಾಕ ಹೋದ್ರು ಕದನ ಹತ್ತಿದ ಸಲುವಾಗಿ ಎಲ್ಲ ತಮ್ಮ ತಪ್ಪಿ ಮಾತಾಡಕ್ ಹೋಗ್ಬೇಡ.
ಹೌದು.
ಅಗಸ್ತ್ಯ ಮುನಿಗಳು ಯಾಕ ದಕ್ಷಿಣ ದಿಕ್ಕಿನೊಳಗೆ ಹೋಗಿ ಕೂತಿದ್ರು, ಅದರ ತಾತ್ಪರ್ಯನೇ ಬೇರೆ ಅದ.
ಆಹಾ ಯಾಕ್ರಿಪ್ಪ? ಹಾ
ಕೈಲಾಸ ಪರ್ವತದಲ್ಲಿ
ಹಾ
ಉತ್ತರ ದಿಕ್ಕಿನೊಳಗೆ, ಈ ಭೂಮಂಡಲದ ಉತ್ತರ ದಿಕ್ಕಿನೊಳಗೆ ಪಾರ್ವತಿ ಪರಮೇಶ್ವರರ ಲಗ್ನ ನಡೆದಿತ್ತು.
ಏ ಲಗ್ನ ನಡೆದಲ್ರಿಪ್ಪ.
ಮೂವತ್ತ್ ಮೂರು ಕೋಟಿ ದೇವತೆಗಳು, ಅರವತ್ತಾರು ಕೋಟಿ ರಾಕ್ಷಸರು, ಸಪ್ತ ಋಷಿಗಳು, ನವಕೋಟಿ ಸಿದ್ಧರು ಎಲ್ಲಾರು ಪಾರ್ವತಿ ಪರಮೇಶ್ವರನ ಲಗ್ನಕ್ಕೆ ಹೋದ್ರು.
ಹಾ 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 ಹಾ
ಇದು ಭೂಮಿ ಅನ್ನುವಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರೆ ನೀರಿನೊಳಗೊಂದ ನಾವಿದ್ದಂಗದ,
ಹಾ ನೀರಿನೊಳಗ
ಒಂದು ನಾವಿದ್ದಂಗದ ಇದು ಭೂಮಿ.
ಹೌದಲ್ರಿಪ್ಪ, ಹೌದು.
ಸುತ್ತು ಕಡೆ ಎಲ್ಲ ನೀರೈತಿ, ಬಡ್ಡ್ಯಾಗ ನೀರೈತಿ.
ಹಾ ಹಾ
ಅಂತ ಒಂದು ನೀರಿನೊಳಗ ಒಂದು ನಾವ್ ಇದ್ದಂಗ ಈ ಭೂಮಿ ಐತಿ.
ಹಾ ಏ ಐತಲ್ರಿಪ್ಪ.
ಎಲ್ಲಾ ಅರವತ್ತಾರು ಕೋಟಿ ರಾಕ್ಷಸರು, ಮೂವತ್ತ್ ಮೂರು ಕೋಟಿ ದೇವತೆಗಳು, ಸಪ್ತ ಋಷಿಗಳು, ನವಕೋಟಿ ಸಿದ್ಧರು ಎಲ್ಲಾರು ಉತ್ತರ ದಿಕ್ಕಿನ ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರನ ಲಗ್ನಕ್ಕೆ ಹೋದ್ರು.
ನಾವು ಕೋಟಿ ಸಿದ್ಧರು ಹಾ ಹಾ
ಈ ಉತ್ತರ ದಿಕ್ಕಿನ ಭೂಮಿ ತೆಳಗಿಳಿಯಾಕತ್ತು, ದಕ್ಷಿಣ ದಿಕ್ಕಿನ ಭೂಮಿ ಮ್ಯಾಲೆ ಎಳಾಕತ್ತು ನೀರಾಗ.
ಹೌದಲ್ರಿಪ್ಪ, ಹೌದು. ಆಗೇನಾಗ್ತದ?
ಹಿಂಗ ಉಳ್ಳಾಡಕತ್ತು.
ಹೌದು.
ಜನ ಎಲ್ಲ ಅಲ್ಲೋಲ ಕಲ್ಲೋಲ ಆಯ್ತು. ಇನ್ನೇನು ಮಾಡಬೇಕು ಅಂತಂದಾಗ ಪರಮೇಶ್ವರ ಅಗಸ್ತ್ಯ ಮುನಿಗಳಿಗೆ ಹೇಳ್ದ, ಋಷಿಗಳೇ, ಇದು ಸಮತೋಲ ಆಗ್ಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯದ, ಇದಕ್ಕೆ ನೀವೇ ಏನಾದ್ರೂ ಒಂದು ಉಪಾಯ ಹುಡುಕ್ರಿ ಅಂತಂದಾಗ ಅಗಸ್ತ್ಯ ಮುನಿಗಳು ಪಾರ್ವತಿ ಪರಮೇಶ್ವರರ ಲಗ್ನದಾಗ ನಿಲ್ಲಿಲ್ಲ.
ಅಂದಾಗ ಏನ್ ಹೇಳ್ತಾನ್ರಿಪ್ಪ? ಋಷಿಗಳೇ, ಹೌದು. ಹಾ ಹಾ
ದಕ್ಷಿಣ ದಿಕ್ಕಂದ್ರ ತಮಿಳುನಾಡದ ಬಾರ್ಡರ್, ರಾಮೇಶ್ವರ ದಂಡಿಗೆ ಇನ್ನಾದ್ರೂ ಜಾಗ ಸಿಗ್ತೈತಿ ನೋಡಾಕ.
ಹೌದು ಹೌದಾ?
ದಕ್ಷಿಣ ದಿಕ್ಕಿನ ಭೂಮಿ ಮ್ಯಾಲ ಹೋಗಿ ಯೋಗದಂಡ ಕಮಂಡಲ ತಗೊಂಡು ಆಸನ ಹಾಕಿ ಕೊತ್ತು ಬಿಟ್ರು.
ಹೌದ್
ಭೂಮಿ ಸಮತಾಲಾಗಿ ಸುಮ್ಮನೆ ಬಿಡ್ತು.
ಹೌದು ಹೌದು ಹೌದಾ?
ಇದು ಇನ್ನ ಹಿಂದೆ ಕತ್ತಿ ಬಿಟ್ಟಿದಿ, ಇದು ನಡಬಾರಕ ತಂದ ಚೋಟೆ ಹಚ್ಚಿ ಕಡಲ್ಲ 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 ಬಾರ್ಕೋಲ ಚಿಟ್ಲಿ ಹೊಡ್ಕೊಟ್ಟು ಎದ್ದಿದ್ದಮ್ಮ.
ಹಾ ಯಾಕೋ ಮಹೇಶ? ಹೌದು.
ನಾ ಒಂದ್ ಮಾತ ಏನ್ ಕೇಳಿನಿ, ದೈವ ಅಂದ್ರೆ ಹೆಂಗದ ಅಂತ ಹೇಳಿ ಬ್ರಹ್ಮದೇವರು ಸ್ವತಃ ತನ್ನ ಮಗನ ಹಣಿಬಾರ ಬರೆದಿದ್ದ, ಅದಕ್ಕಿಸಕ್ಕಾಗಲಿಲ್ಲ, ಅದು ಭೋಗದಾಗಿದ್ದದ ಅದೇ ಹೋಯ್ತು ಅಂತ ನಾ ಹೇಳಿ ನನಗ್ ಪ್ರಶ್ನೆ ಮಾಡಿದ ನೀನು, ಬ್ರಹ್ಮನ ಮಗನ ಲಗ್ನ ಆಗ್ಬೇಕಾದ್ರೆ ಎಷ್ಟು ವರ್ಷಕ್ಕಾಯ್ತು?
ಏನ್ರಿಪ್ಪ? ಹಾ ಏ ಹೇಳಿದ್ವಲ್ರಿಪ್ಪ. ಏನ್ ಮಾಡ್ತಾರ್ರಿಪ್ಪ? ಆ
ಲಗ್ನ ಆಗ್ಬೇಕಾದ್ರೆ ಮೊದಲು ತೊಟ್ಟಲ ಕಾರ್ಯ ಆಗ್ಯದ, ಹದಿಮೂರು ದಿವಸಕ್ಕೆ ಅವನ ಹೆಸರು ಏನಿಟ್ಟಾರ?
ನೋಡಪ್ಪ ದಗದ.
ಬ್ರಹ್ಮನ ಮಗನಿಗೆ ಕನ್ಯಾ ತೆಗೆದ್ರಪ್ಪ ಅಂತಂದ್ರ ಕನ್ಯಾದ ತಾಯಿ ತಂದೆ ಯಾರು?
ಹೌದು.
ಇದಕ್ಕೆ ಪ್ರಯತ್ನ ಆತಾರ.
ಯಾಕೋ ಜರ್ಮನ್ ಯಾಕೆ ಮಾಡತ್ತಾರ ಅವ್ರ?
ನೀ ಕೇಳಿದ ಪ್ರಶ್ನೆ ಉತ್ತರ ಕೊಡ್ತೀನಿ, ಆ ಮಾತು ಬೇರೆ.
ಹಾ
ನೀ ಏನು ಬೆಳೆಸ್ಬೇಕಾಗ್ಯದ ಇವತ್ತ? ಪ್ರಯತ್ನ ಬೆಳೆಸ್ಬೇಕಾಗ್ಯದ.
ಪ್ರಯತ್ನ ಬೆಳೆಸ್ಬೇಕಾಗ್ಯದ. ಹೆಂಗೋ ಬಾಲು?
ಪ್ರಯತ್ನದಿಂದ ಯಾರ್ಯಾರ ಫಲ ತಗೊಂಡಾರ, ಇದು ಬಹಳ ಮುಖ್ಯದು ತಮ್ಮ.
ಹಾ ಹೌದು.
ಮತ್ತೆ ಹೇಳ್ತೀವಿ, ಮೂರ್ ಲೋಕದ ಗಂಡ ಅರ್ಜುನನ ರುಂಡ ಹಾರಿ ಹೋಗ್ಯದ ಬಬ್ಬುರುವನ್ನ ಕೈಯಾಗ.
ನೋಡಪ್ಪ ದಗದ.
ಅಪ್ಪಗ ಮಾನ್ಯತೆ ಕೊಟ್ಟು ಮರ್ಯಾದೆ ಕೊಟ್ಟು ನಾ ಬಾಗಿ ನಡ್ಯಾಕತ್ತೀನಿ,
ಬಾಗಿನ.
ಮತ್ತ ನೀ ಇಲ್ಲ ಶಟದ ನಡಿಪ ಅಂತಂದ್ರ ಅಪ್ಪನ ರುಂಡ ಹಳ್ಳೂರಿಗೆ ಹೋಗಿ ಬೀಳ್ತದ ಹೊತ್ತೇರ್ಗುಡ್ದ.
ಹೌದು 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 ಅಂದಾನ್ರಿಪ್ಪ
ತಮ್ಮ, ಹಿಂದೂ ಇಂಥ ಜನ ಬಾಳ ಮಂದಿ ಆಗ್ಯಾರ, ಈಗ ಸದ್ಯನು ಬಾಳ ಮಂದಿ ನಡೆದಾರ, ಇನ್ನು ಮುಂದೆ ಆಗಾವ್ರ ಅದಾರ.
ಹಾ. ಏದಾರಲ್ರಿಪ್ಪ.
ಬೆಳಗು ಮುಂಜಾನೆ ಸಮಯದಲ್ಲಿ ನಿನಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಬಬ್ಬುರ್ವಾನ ಅರ್ಜುನನ ದೃಷ್ಟಾಂತನೇ ಕೊಟ್ಟು ತಂದೆ ಮಗನಿಗೆ ಹೋಲಿಸಿದೆಯಲ್ಲ, ಇಲ್ಲೊಂದು ಮಾತು ಹೇಳ್ತೀನಿ.
ಹಾ.
ರಾಮಾಯಣ ಕಾಲದೊಳಗ ತ್ರೇತಾಯುಗದಾಗ
ಏನ್ರಿಪ್ಪ ಮಾತಾ?
ಮಕರ ಧ್ವಜ ಅನ್ನುವಂತ ವ್ಯಕ್ತಿ ಸಮುದ್ರದಂಡಿಗೆ ಕೂತಿದ್ದ.
ಹಾ.
ಆ ದಾರಿ ಹಿಡಿದು ಯಾರೇ ಬರ್ಲಿ,
ಯಾರ ಬರ್ಲಿ ಒಟ್ಟ,
ಆ ದಾರಿ ಹಿಡಿದು ಯಾರೇ ಬಂದ್ರ ಮುಂದೆ ದಾಟಿ ದಾಟಿ ಹೋಗಿ ಕೊಡ್ತಿದ್ದಿಲ್ಲ.
ಹಾ.
ಅವ್ರನ್ನ ತರ್ಮಾವ ನೀ ಎಲ್ಲಿ ಹೊಂಟ್ರಿ ಅಂತ ನಾ ಮುಂದೆ ಹಿಂಗ್ ದಾಟಿ ಹೊಂಟಿನಿ, ನನ್ನ ಜೋಡಿ ಯುದ್ಧ ಮಾಡಿ ಹೆಚ್ಚಾಗಿ ಹೋಗಬೇಕು ಅಂತ ಹಾದಿ ಕಟ್ಟಿ ಬಿಡ್ತಿದ್ದ.
ಹಾ. ಹೌದು.
ಅವ ಅಂಜಿ ನಮಗ ಯುದ್ಧ ಬೇಡ ಅಂತಂದು ಅಂದ್ರ ಅವತ್ತು ರೊಟ್ಟಿ ಹಿಡ್ದ ಹಿಂಗ ಸುತ್ತ ತಾಸಿ ಮ್ಯಾಲ ಹಾರಿಸಿದಂದ್ರ ಒಂದು ನಾಲ್ಕೈದು ತಾಸಿಗೆ ಬಂದು ಸಮುದ್ರ ದಂಡ್ಯಾಗ ಉಸುಕಿನಾಗ ಬೀಳ್ತಿದ್ದವು.
ಹಾ. ಹಾ. ನೋಡಪ್ಪ, ಎರಡು ತಾಕತ್ ಅಂತಿದ್ದ ನಾವು.
ಮಕರ ಧ್ವಜ ಎಷ್ಟು ತಾಕತ್ತಿರ್ಬೇಕ್ರಿ, ರೊಟ್ಟಿ ಹಿಡ್ದು ಮ್ಯಾಗ ಹಾರಿಸಿದಂದ್ರ ಮ್ಯಾಗ ಹೋದದ್ದು ಹೊಳ್ಳಿ ಬಂದು ಉಸುಕಿನಾಗ ಬೀಳ್ಬೇಕಾದ್ರ ನಾಲ್ಕರಿಂದ ಐದು ತಾಸು ಆಗ್ತಿತ್ತ.
ಹಾ. ಓಹೋ.
ಆ ತಂತ್ರ ಹಾರಿಸ್ತಿದ್ ಮುತ್ಯ.
ಹಾ.
ಆ ದಾರಿ ಹಿಡಿದು ಒಂದಾನ ಒಂದು ದಿವಸ ಹನುಮಂತ ಬಂದ.
ಏ ಹನುಮಂತ ಬಂದಲ್ರಿಪ್ಪ.
ಹನುಮಂತ ಮುಪ್ಪ ಮುದುಕನ ವೇಷ ತೊಟ್ಕೊಂಡ ಅದೇ ದಾರಿ ಹಿಡಿದ ಬಂದ. ಮಕರ ಧ್ವಜ ತರಿಬಿದ ಅವನಿಗೆ.
ಹಾ ಹಾ.
ಏ ಮುತ್ಯ ನಿಲ್ಲಿ,
ಮುದಕ.
ನೀನೆಲ್ಲ ಎಲ್ಲಿ ಹೊಂಟಿದೆ ಅಂದ. ನಾ ಮುಂದೆ ರಾಮ ದೇವರ ಸೇವಾಕ್ ಹೋಗ್ಬೇಕಾಗ್ಯದಪ್ಪ, ದಾರಿ ಬಿಡು ಅಂದ.
ಹೌದು.
ನೀ ರಾಮನ ಸೇವಾಕರೆ ಹೋಗ, ರಾಮನ ಸೇವಾಕರೆ ಹೋಗು, ಈ ದಾರಿ ಹಿಡಿದು ನೀ ದಾಟಿ ಹೋಗ್ಬೇಕಾದ್ರೆ ನನ್ನ ಜೋಡಿ ಯುದ್ಧ ಮಾಡಿ ಹೆಚ್ಚಾದ್ರೆ ಹೋಗುದು, ಇಲ್ಲಂದ್ರೆ ಇತ್ತ ಹೊಳೆ ಹೋಗು ಅಂದ.
ಹೌದು. ಹಾ ಹಾ, ಹಾಗೇನು ಹೇಳ್ತಾನ್ರಿಪ್ಪ.
ಅವಾಗ ಹನುಮಂತಂದ, ತಮ್ಮ ನನ್ನ ವಯಸ್ಸೇನು ನಿನ್ನ ವಯಸ್ಸೇನ, ಇದು ಚಂದನೆ ಕಾಣ್ತೈತೇನೋ ಬ್ಯಾಡ ಅಂದ.
ಹಾ. ಹೌದು.
ಅದನ್ನೆಲ್ಲ ಹೇಳುವಾಗ ನನಗೆ ನೀ ದಾಟಿ ಹೋಗಾಗಿದ್ರೆ ನನ್ನ ಜೋಡಿ ಯುದ್ಧ ಆಡಿ ಹೆಚ್ಚಾಗಿ ಹೋಗು, ಇಲ್ಲಂದ್ರ ನಾ ಸೋತಾನೆ ಅಂತ ಒಪ್ಕೊಂಡ ಹೊಳ್ಳಿ ಹೋಗ್ಬಿಡು.
ಹೆಚ್ಚಾಗಿ ಹೋಗ. ಹಾ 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 ಹಾ, ನೋಡ್ರಿಪ್ಪ.
ಹನುಮಂತಂದ ಸಂಕಟ ಬಂದಾಗ ವೆಂಕಟರಮಣ ಇರ್ಲಿಲ್ಲಪ್ಪ ಅಂತಂದ.
ಹಾ ಹಾ.
ಮಕರ ಧ್ವಜಾಗ ಹನುಮಂತಗ ಯುದ್ಧ ನಡೀತು, ಮಲ್ಲ ಯುದ್ಧ.
ಹೌದ್.
ಹನುಮಂತ ದೇವರ ಮುಪ್ಪಾನ ಮುದುಕಾಗಿದ್ದ.
ಹಾ.
ಇದೇನ್ ಮಾಡ್ತದ ಪಿಚ್ಚು ಮುದುಕ ತಿಳ್ಕೊಂಡಿದ್ದ ಇವು ಯಾರ್ದ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಅವ ಮಕರ ಧ್ವಜಾಗ.
ಏ ಒಟ್ಟ ಗೊತ್ತಿರ್ತಿಲ್ರಿಪ್ಪ ಅವ್ರಿಗೆ.
ಅಮಾತ ಮ್ಯಾಗ ಚೆಂಡಿಗೆ ಒಂದು ಕೈ ಹಾಕಿದ ಬಡ್ಡ್ಯಾಗ, ಎರಡು ಕಾಲು ಸಂದ್ರಿ ಒಂದು ಕೈ ಹಾಕಿ ಎತ್ತಿ ಮುಂಗೈ ಮ್ಯಾಗ ತಗೊಂಡ್ ಬಿಟ್ಟು ತಲೆ ಮ್ಯಾಗ ತಲೆ ಮ್ಯಾಗ ತಗೊಂಡ ಯಾರ?
ಹಾ. ಹಾ ಹಾ ಹಾ. ಹನುಮಂತ.
ಹನುಮಂತ ಮಕರ ಧ್ವಜಾನ ಹಿಂಗ ತಲೆ ಮ್ಯಾಲ ತಗೊಂಡ ಎತ್ತಿ ಉಸುಕಿನಾಗ ಹಂಗಾಂತ ಬಿಟ್ಟ.
ಹಾ. ಹೌದು.
ಎದೆ ಮ್ಯಾಲ ಕೂತ.
ಹಾ ಹಾ, ಹನುಮಂತ.
ಯಾರ ಎದೆ ಮ್ಯಾಗ?
ಮಕರಧ್ವಜ ನದಿ ಮೇಲ.
ಮಕರ ಧ್ವಜಾನ ಎದೆ ಮ್ಯಾಗ ಕೂತ.
ಹಾ.
ಹಿಂಗ ನೋಡಿದವ
ಅಕ್ರಧ್ವಜ
ಮಕರ ಧ್ವಜ ನೋಡಿದ.
ಹಾ.
ಅಲ್ಲ ಮಗನ, ನಾ ಒಬ್ಬ ಸಿಕ್ಕಿನತ್ತ ನಾನು ಎದೆ ಮ್ಯಾಗ ಕೂತದಿ.
ಸಣ್ಣ ಹುಡುಗ ಅಂತ ಗೊತ್ತದೆ.
ಈ ಟೈಮ್ದಾಗ ನಮ್ಮ ಅಪ್ಪ ಇರ್ಬೇಕಾಗಿತ್ತು, ನೋಡ್ತಿದ್ದಿ ನಿನ್ನ ಸುದ್ದಿ ಅನ್ನೋ.
ನೋಡಪ್ಪ ದಗದ ಅಪ್ಪನ ನೆನೆಸ್ತಾನ ಅಲ್ಲಿ.
ಅವಾಗ ಅಪ್ಪನ ನೆನಪಾಯ್ತು, ನೀ ಯಾರು ನಾವು?
ಹೌದಾ?
ನಾ ಮಕರ ಧ್ವಜ ಇದ್ದೀನಿ, ಹನುಮಂತನ ಮಗ ಅಂದ.
ನೋಡಪ್ಪ ಹೆಂಗೋ ಬಾಲು.
ಹನುಮಂತಗ ನೀ ಯಾವಾಗ ಮಗ ಅದು ಹೋ ಮಗನ ನಾವು.
ಹೌದು.
ನಮ್ಮಪ್ಪ ಹನುಮಂತ ಸಮುದ್ರಕ್ಕ ಹಾರಿ ಲಂಕಾಕ ಸೀತಾದೇವಿ ಸೋದಿ ಹೊಂಟಿದ್ದ.
ಹಾ.
ಅವನ ಹಣಿ ಬೆವರ ನೀರಾಗ ಬಿತ್ತು, ನನ್ನ ತಾಯಿ ಕುಡ್ದಾಲ ಬೆವರ ನೀರ.
ಹೌದು.
ಗರ್ಭದರ್ಶಿ ಹುಟ್ಟಿ ಬಂದಂತ ಮಕರ ಧ್ವಜ ನಮ್ಮಪ್ಪ ಹನುಮಂತ ಅಷ್ಟು ಸೂರ್ದಾನು ಅಂದ.
ಆ
ಎಲ್ಲಿ ಬಿದ್ದಿದ್ದೇವ?
ಉಸುಕಿನ್ಯಾಗ
ಹಂಗಾತ್ ಬಿದ್ದಿದ್ದ. ಅವನ ಎದೆ ಮೇಲೆ ಯಾರು ಕೂತಿರು?
ಹನುಮಂತ ಗೊತ್ತಾನ್ರಿಪ್ಪ.
ಅಪ್ಪ ಅನ್ನುವಂಥದ್ ಮಗನಿಗೆ ಗೊತ್ತಿಲ್ಲ.
ಆ ಹಾ.
ಗೊತ್ತಿರ್ಲಿಲ್ಲ ಅಂದ್ರೆ ಹಿಂಗೆಲ್ಲ ಆಗ್ತಾವ ಕೆಲಸ.
ಏ ಆಗ್ತಾವಲ್ರಿಪ್ಪ.
ಬಾವು ಒತ್ತಾಟೆ ಆಗ್ಬಾರ್ದು, ಬರೀ ಒತ್ತಾಟೆ ಆಗ್ಬಾರ್ದು.
ಹಾ ಹಾ.
ತಮ್ಮ ನೀ ಮಾತಾಡುವಂತ ಮಾತ ಏನಾಗ್ತದಪ್ಪ ಅಂತಂದ್ರೆ ಪ್ರಯತ್ನ ಆದ ವಿಷಯ ಎಲ್ಲಿ ಒಂದು ಮೆಟ್ಟಲು ಹಚ್ಚಿದೆ ಅದನ್ನ ನನಗೆ ಹೇಳ ಮೊದಲ.
ಹಾ. ಅಲ್ಲೆಲ್ಲಿ ಹಚ್ತಾರ ತೆಗೀರಿ ಅವ್ರು ಪ್ರಯತ್ನ ಮಾಡ್ಕೋತಾರೆ.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಹುಟ್ಟುವಾಗ ಬ್ರಹ್ಮನ ಮಗನ ಲಗ್ನ ಮಾಡಿಟ್ಟಿನಿ, ಅಲ್ಲಿ ದೈವದ ಬಲ ದೈವದಾಗಿದ್ದದ್ದು ತಪ್ಪಿಲ್ಲ ತಿಳಿನಿ, ಅದನ್ನು ದಾಟಿಸಿ ಏನಾದ್ರು ವಿಷಯ ಮಾತಾಡಿದೇನು?
ಹಾ. ಇಲ್ಲ.
ಅಷ್ಟಾವಕ್ರ, ಕೌಲ ಋಷಿ, ಅವನ ಮಡದಿ ಸುಜಾತ, ಇದೆಲ್ಲ ಜನರಲ್ಲಾಗ ತಂದಿಟ್ಟ ವಿಷಯ.
ಹಾ. ಹಾ. ಹೌದಾ? ಏ ತಾನ್ರಿಪ್ಪ ಅಲ್ಲ.
ಮಾತು ಮಾತಾಡೋದು ದೊಡ್ಡ ದೊಡ್ಡ ಎತ್ತಿ ಎಮ್ಮಿ ಎಳೆದಂತವ.
ಹಾ.
ಕಡೆಗೆ ಮತ್ತೆ ವಿಷಯ ಸಂತೆಯಲ್ಲಿ ಮಾಡೋದು ಕಾಯಿಪಾಲಿ ಬಜಾರ್ದಾಗ.
ಕಾಯಿಪಲ್ಲೆ ಬಜಾರ್ದ ಹೆಂಗ ಮಹೇಶ?
ಪಿಂಟು ಮಾಸ್ತರ ಬಾಯಿಲಿ ಹೇಳುವುದು ಬ್ರಹ್ಮಜ್ಞಾನ, ಒಳಗೇನಿಲ್ಲ ಮುರಾದಿ ಮಣ್ಣ ಆಗಬಾರ್ದು.
ಏ ಆಗ್ಬಾರ್ದ್ರಿಪ್ಪ ಹಂಗ.
ಹಾ
ಹಾ.
ಹಿಂಗ ನೋಡು ವಿಷಯ ಕೇಳ್ರಿ.
ಹೌದ್.
ಒಂದು ಮಾತು ಪಿಂಟು ಮಾಸ್ತರ್ ಕೇಳಿದ ನನಗ,
ಏನ್ ಕೇಳ್ತಾನ್ರಿಪ್ಪ?
ಬ್ರಹ್ಮನ ಮಗನ ಲಗ್ನ ಆಗಬೇಕಾದ್ರೆ ಎಷ್ಟು ವರ್ಷಕ್ಕಾಯ್ತು?
ಹಾ ಹಾ ಕೇಳ್ಯಾನ್ರಿಪ್ಪ.
ಹೌದಾ?
ಹಾ.
ಬ್ರಹ್ಮನ ಮಗನ ಲಗ್ನ ಆಗ್ಬೇಕಾದ್ರೆ ಎಷ್ಟು ವರ್ಷಕ್ಕಾಯ್ತು ಅಂತಂದಾಗ ನಾ ಮೊದಲನೇ ಪದದಾಗ ಹೇಳಿನಿ,
ಏನ್ರಿಪ್ಪ ಅದು?
ಮಗ ಹದಿನಾರರಿಂದ ಹದಿನೆಂಟು ವಯಸ್ಸಕ್ಕೆ ಬಂದ ಮೇಲತ್ತ ಲಗ್ನ ಮಾಡ್ಯಾರತ್ತ ನಾ ಹೇಳಿನಿ.
ಹೌದು.
ಅದೇ ಪದದಾಗ ಉತ್ತರ ಕುಲ್ಲಾಗ್ಯದ.
ಆಗ ಕುಲ್ಲ ಆಗೈತೆ ಅದ.
ಏನು ಅವನಿಗೆ ಕನ್ಯಾ ಯಾರನ್ನ ತೆಗೆದ್ರು ಅಂತ ಕೇಳಿದ್ರೆ ಮಾಯಾಸೂರನ ಮಗಳು, ಮಾಯಾಸೂರನ ಮಗಳನ್ನ ಲಗ್ನ ತೆಗೆದಾರ, ಕನ್ಯಾ ನಿಶ್ಚಯ ಮಾಡ್ಯಾರ.
ಹಾ ಹಾ. ಹೌದ್. ಹಾ ಹಾ. ಏ ಮಾಡ್ಯಾರಲ್ರಿಪ್ಪ.
ಹೌದತ್ತಮ್ಮ?
ಆ
ಮುಂದ ಎಷ್ಟು ವರ್ಷಕ್ಕಂತಂದ್ರ ಹದಿನಾರರಿಂದ ಹದಿನೆಂಟು ವರ್ಷಕ್ಕಂತೇಳಿ ಲೇಖನೊಳಗೆ ಹಿಂಗೆ ಬಂದದ.
ಹಾ ಹಾ.
ಇನ್ನ ಲಗ್ನದ ಕಾರ್ಯಕ್ಕ ಉಪ್ಪದೆ ಯಾರಿದ್ದ ಅಂತ ಕೇಳ್ಯಾರ.
ಏ ಕೇಳ್ಯಾರ್ರಿಪ್ಪ ಅದನ್ನು.
ಉಪ್ಪದೆ ಅಂದ್ರ
ಯಾರು ಸ್ವಾಮಿ?
ಹಾ,
ಮಂಗಲಂ ತಂತು ನಾನೇನ ತುಳಿತಾಡ್ರಲ್ಲ.
ಸಾಕ.
ಹಾ
ಆ ಲಗ್ನದೊಳಗ ಉಪ್ಪದೆ ಯಾರಿದ್ರು ಅಂತ ಕೇಳಿದ್ರ ದೇವತೆಗಳ ಗುರು ಬೃಹಸ್ಪತಿ.
ಹಾ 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 ಹಾ.
ಬೃಹಸ್ಪತಿ ಬಂದಲ್ಲಿ ಉಪ್ಪದೆ ಆಗಿ ಮಂತ್ರಾಕ್ಷತೆಯನ್ನು ನುಡಿದು ಮಂತ್ರವನ್ನು ಪಠಿಸ್ಯಾನ.
ಹೌದಾ?
ಈ ಮಾತು ನಿನ್ನ ತಲೆ ಒಳಗಿರ್ಲಿ.
ಹಾ ಹಾ.
ಎರಡು ಮಾತುಗಳನ್ನು ನಾನು ಕೇಳಿನಿ.
ಏ ಕೇಳಿದ್ವಲ್ರಿಪ್ಪ.
ನಾಲ್ಕು ಹಿಡಿ ಭಂಡಾರ, ನಾಲ್ಕು ಕಾರಿಕ, ಒಂದು ಹಿಡಿ ಭಂಡಾರ, ಒಂದು ಲಿಂಬೆಯನ್ನ ಏಕಕಾಲಕ ಪದ್ಮಾವತಿ ಸೇವನೆ ಮಾಡ್ಯಾಳೋ ಅಥವಾ ಹಂತ ಹಂತವಾಗಿ ಸೇವನೆ ಮಾಡ್ಯಾಳ ತಂದಾಗಿಲ್ಲ, ಹಂತ ಹಂತವಾಗಿ ವರ್ಷಕ್ಕೊಂದೊಂದು ಸೇವನೆ ಮಾಡ್ಯಾಳ, ವರ್ಷಕ್ಕೊಂದೊಂದು ಮಕ್ಕಳಿಗೆ ಹಡ್ದಾಳ.
ಹೌದಾ? ಹಾ ಹಾ. ಏ ಹಳದಾಳದಾಳ್ರಿಪ್ಪ.
ಓರೆ ತಡ್ರಿ ಒಂದ್ ಸ್ವಲ್ಪ, ನೀವು ಎಟ್ಟು ಕುಡಿರ್ಲಿ ಎಲ್ಲ ಗಟ್ಟಿ ಬಂಗಾರ ಐತಿ, ಇಲ್ಲಿ ಏನ್ ನಾವು ಕಾಯಿಪಲ್ಲೆ ಬಾಜಾರ್ ವ್ಯಾಪಾರ ಮಾಡಂಗಿಲ್ಲ, ಗಪ್ರಿ ನೀವು.
ಒಟ್ಟ ಎಲ್ಲ ಹೇಳ್ತೀವಪ್ಪ.
ವಿಷಯ ಹಂಗ ಬಿಟ್ಟು ಕೊಡಂಗಿಲ್ಲ, ಗಪ್ರಿ ನೀವು.
ಹಾ.
ಇಲ್ಲಿ ಒಂದು ವಿಷಯ, ಆ ಟೈಮ್ದೊಳಗ ಹಂತ ಹಂತವಾಗಿ ಪದ್ಮಾವತಿ ಸ್ವೀಕಾರ ಮಾಡ್ಯಾಳ.
ಏನ್ರಿಪ್ಪ?
ಐದನೇ ವರ್ಷಕ್ಕ ನಿಂಬೆ ಹಣ್ಣಿನ ಪಾಳೆ ಬತ್ತು.
ಹಾ.
ಅಲ್ಲಿವರೆಗೆ ನಿಂಬೆ ಹಣ್ಣು ಹೆಂಗ್ ಉಳಿತು, ಅದು ಒಣಗಿ ಹೋಗ್ಲಿಲ್ಲ ಏನಾಯ್ತು, ದೈವಕ್ಕೆ ಸಂಶಯ ಬರಬಾರದು ತಿಳ್ಕೊಂಡು ಒಂದು ದೃಷ್ಟಾಂತ ಕೊಟ್ಟವ ಜನಕರಾಜ.
ಹಾ. ಏನ್ರಿಪ್ಪ ಅದು?
ಜನಕರಾಜಾಗ ಒಬ್ಬ ಜನಕರಾಜನ ಮಡದಿಗೆ ಒಂದ ಹಿಡಿ ಅಕ್ಕಿ ಕೊಟ್ಟು ಹೋಗಿದ್ದ.
ಹಾ. ಹೌದು.
ಮಂತ್ರಿಸಿ ಕೊಟ್ಟು ಹೋದಾಗ ಇದರಿಂದ ನಿನಗೆ ಮಕ್ಕಳಾಗ್ತಾವ, ಗಂಡ ಮಗ ಹುಟ್ಟತಾನ ತಂದಾಗ ನೆರಮನೆಗೆ ಒಬ್ಬ ಹೆಣ್ಮಗಳ ಮಾತು ಕೇಳಿ ಹಿತ್ತಲದೊಳಗೆ ಕಟ್ಟಿಗೆ ಮ್ಯಾಲ ಆ ಅಕ್ಕಿ ಹಾರಿಸಿ ಹೋಗೋದು, ಒಣಗಿರ್ತಕ್ಕಂತ ಕಟ್ಟಿಗೆ ಚಿಗ್ತು.
ಹಾ. ಹಾ
ಇಂಥ ಒಂದು ಶಕ್ತಿ ಅದ. ಐದು ವರ್ಷದವರೆಗೆ ಲಿಂಬೆ ಹಣ್ಣ ಉಳ್ದದ ಅಂತ ಹೇಳಿದ್ರು.
ಹಾ ಹಾ ಹಾ. ಈ ಹೇಳ್ತಾರಪ್ಪ.
ಹೇಳ್ರ.